Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿರುವಂಥ ಏಂಜಲ್ ಡೇ ಅಂತ ಹೇಳ್ತಾ ಇದ್ದೀನಿ. 777 ಅಂತ ನಾವು ಯಾವ ರೀತಿ ಬರ್ಕೊಳ್ಬೇಕು, ಈ ದಿನ ನಮಗೆ ವಿಶ್ವವೇ ಒಂದು ಶಕ್ತಿ ಹೊಂದಿರುವಂಥ ದಿನ. ಅದರ ಜೊತೆ ನಮಗೆ ಈ ಮೈತ್ರೈಯಿ ಮುಹೂರ್ತ ಕೂಡ ಬಂದಿದೆ. ಮೈತ್ರೈಯಿ ಮುಹೂರ್ತದ ಸಮಯವನ್ನು ಕೂಡ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ತುಂಬ ಜನ ಮೈತ್ರೈಯಿ ಮುಹೂರ್ತ ಮುಗಿದ ಮೇಲೆ ನೀವು ಕೇಳ್ಕೊಳ್ತೀರಾ, ಅಕ್ಕ ಈಗ ಮಾಡ್ಕೊಳ್ಬಹುದಾ ಅಂತಂದ್ಬಿಟ್ಟು. ಪೂರ್ತಿಯಾಗಿ ವಿಡಿಯೋವನ್ನು ಒಂದು ನಿಮಗಾಗಿ ಒಂದು ಸಮಯ ಅನ್ನೋದು ಇರುತ್ತಲ್ವ ಸ್ನೇಹಿತರೆ, ಆ ಸಮಯವನ್ನು ಪೂರ್ತಿಯಾಗಿ ಕೇಳ್ಕೊಳ್ಳಿ. ಇದರಲ್ಲಿ ಪೂರ್ತಿ ಮಾಹಿತಿಯನ್ನು ನಾನು ತಿಳಿಸಿರ್ತೀನಿ. ಯಾಕಂದರೆ ನಮಗೊಂದು 5-6 ನಿಮಿಷ ನಮಗಾಗಿ ನಮ್ಮ ಸಮಯ ನಮಗೆ ಇದು ಆಗುತ್ತೆ ಅಂತ ಮನಸ್ಸಿಟ್ಟು ನೀವು ಕೇಳ್ಕೊಂಡ್ರೆ ನಿಮ್ಗೆ ನಿಜವಾಗ್ಲೂ ವರ್ಕ್ ಆಗುತ್ತೆ. ಇದನ್ನು ನೀವು ಸ್ಕಿಪ್ ಮಾಡಿ ನೋಡಿದಾಗ ನಿಮಗೆ ಮ್ಯಾಟ್ರ್ ಅಲ್ಲಲ್ಲೇ ಸ್ಕಿಪ್ ಆಗಿರುತ್ತೆ, ಪೂರ್ತಿಯಾಗಿ ನಿಮ್ಮ ಹತ್ರ ಬರೋದಿಲ್ಲ. ಅದಕ್ಕೋಸ್ಕರ ಮೈತ್ರೇಯಿ ಮುಹೂರ್ತ ಹಾಗೂ 777 ಡೇ ಯಾವ ಥರ ಇರುತ್ತೆ, ಅದು ನಮ್ಮ ಇಷ್ಟಾರ್ಥಗಳನ್ನು ಹೇಗೆ ನೆರವೇರಿಸ್ಕೊಡುತ್ತೆ, ಇದನ್ನು ಪೂರ್ತಿಯಾಗಿ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಎರಡನ್ನೂ ಕೂಡ ನೀವು ಮಾಡ್ಕೊಳ್ಳಿ. ಯಾಕಂದರೆ ಸೋಮವಾರ ನಮಗೆ ಮೊದಲನೇ ದಿನ, ಅಂದರೆ ವಾರದಲ್ಲಿ ಮೊದಲನೇ ದಿನ. ಈ ದಿನ ನಮಗೆ ಒಂದು ಏನಂತೀವಿ, ಮನಸ್ಸಿಗೆ ತುಂಬ ಖುಷಿ ಇರುತ್ತೆ, ಒಂದು ಜೋಶಾಗಿ ಎನರ್ಜಿಟಿಕ್ಕಾಗಿ ನಾವು ಕಂಪ್ನಿಗಳಿಗೆ ಕೆಲಸಕ್ಕೆ ಹೋಗುವಂಥವರು ಅಥವಾ ಎಲ್ಲರೂ ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ನಮ್ಮ ಜೀವನಕ್ಕೆ ಆಧಾರವಾಗಿರುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಈ ದಿನ ತುಂಬ ಕೆಲಸಗಳು ಕೂಡ ಇರುತ್ತೆ, ಆ ವರ್ಕ್ ಪ್ರೆಷರು ಅನ್ನೋದು ಕೂಡ ಇರುತ್ತೆ. ಅಂಥ ಸಂದರ್ಭಗಳಲ್ಲೂ ಕೂಡ ನಾವು ಸಮಯವನ್ನು ಮಾಡಿಕೊಂಡು ನಮಗಾಗಿ ನಾವು ಒಂದು ಸ್ವಲ್ಪ ಸಮಯವನ್ನು ಮೀಸಲಿಡಲೇಬೇಕು. ಈ ಸಮಯದಲ್ಲಿ ನೀವು ಈ ಕೋರಿಕೆಗಳನ್ನು ಬರ್ಕೊಳ್ಬಹುದು. ನಾನು ಹಿಂದಿನ ವಿಡಿಯೋನಲ್ಲಿ 777 ಬಗ್ಗೆ ತಿಳಿಸಿದ್ದೆ. ಅಂದರೆ ನಿನ್ನೆಯ ವಿಡಿಯೋವಿನಲ್ಲೇ ಯಾವ ಥರ ಮಾಡ್ಕೊಳ್ಬಹುದು, ಬೆಳಗ್ಗೆ ಹಾಗೂ ಸಂಜೆ ಈ ಎರಡೂ ಕೂಡ ನಮಗೆ ಒಳ್ಳೆ ಸಂದರ್ಭಗಳು ಅಂತ ಹೇಳಬಹುದು. ಈ ಸಮಯಗಳಲ್ಲಿ ನಾವು ಆರಾಮಾಗಿ ಮಾಡ್ಕೊಳ್ಬಹುದು. ಈ ಎರಡೂ ಸಮಯಗಳಲ್ಲಿ ನಾವು ತುಂಬ ಗೊತ್ತಾಗೋದಿಲ್ಲ, ಬ್ಯುಸಿಯಾಗಿಬಿಟ್ಟಿದ್ದೀವಿ, ಮತ್ತು ನಾವು ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ವಾ ಅಂತ ನಿಮ್ಗೆ ಅನಿಸ್ಬಹುದು. ಕಂಪ್ಲೀಟಾಗಿ ಈ ದಿನ ನಮಗೆ ಅಷ್ಟೇ ಪವರ್ಫುಲ್ ಇರುತ್ತೆ. ಇದನ್ನು ನೀವು ರಾತ್ರಿ 12 ಗಂಟೆಯ ಒಳಗಡೆ ಯಾವ ಸಮಯಕ್ಕಾದರೂ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ನಂಬಿಕೆಯಿಂದ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಈ ಏಂಜಲ್ಸ್ ಅನ್ನೋದು ನಮಗೆ ದೇವತೆಗಳು ವರವನ್ನು ಕೊಡುವಂಥದ್ದು, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು. ಇಷ್ಟಾರ್ಥಗಳು ಅಂದರೆ ತುಂಬ ಮುಖ್ಯವಾಗಿ ನಮಗೆ ಹಣಕಾಸಿನ ವಿಚಾರಗಳಲ್ಲಿ, ಒಡವೆ ವಿಚಾರಗಳಲ್ಲಿ ನಾವು ಎಲ್ರಿಗೂ ಕೂಡ ನಾವು ಕಡಿಮೆ ಇಲ್ಲ, ಚೆನ್ನಾಗಿರಬೇಕು, ನಮ್ಮ ಸ್ವಂತದವರೇ ನಮ್ಮನ್ನು ಕಡಿಮೆ ಮಾಡಿ ನೋಡ್ತಾರೆ, ಈ ಥರ ಎಲ್ಲ ನಾವು ಕೆಲವೊಂದು ಬಾರಿ ಅಂದ್ಕೊಳ್ತಾ ಇರ್ತೀವಿ. ನೋಡಿ, ಯಾವುದಾದ್ರೂ ಫಂಕ್ಷನ್ಸ್ಗೆ, ಸಮಾರಂಭಗಳಿಗೆ ಹೋದಾಗ ಗೊತ್ತಾಗ್ಬಿಡುತ್ತೆ ಜನಗಳು ಯಾವ ಥರ ನಡೆಸ್ಕೊಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಅಲ್ವಾ. ಆ ಥರ ನಾವು ಎಲ್ಲದಕ್ಕೂ ಕೂಡ ಸಿದ್ಧವಾಗಿದ್ದೀವಿ, ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಕಷ್ಟಪಟ್ಟಿದ್ದೀವಿ, ಈ ಥರ ನಾವು ಅಂದ್ಕೊಳ್ತಾ ಇರ್ತೀವಿ. ಅಂಥ ಸಮಯಗಳಲ್ಲಿ ಈ ರೀತಿಯ ದಿನಗಳು ಯಾಕೆ ಬರುತ್ತೆ ಅಂದರೆ, ಯಾವಾಗಲೂ ಕಷ್ಟಪಡ್ತಾ ಇರ್ತೀರ, ಅದಕ್ಕೆ ತಕ್ಕಂಥ ಫಲ ನಿಮ್ಗೆ ಸಿಗಬೇಕು ಅಂತಂದ್ಬಿಟ್ಟು ದೇವತೆಗಳೇ ನಮಗೆ ವರವನ್ನು ಕೊಡುವಂಥ ಒಂದು ದಿನ ಅಂತ ಹೇಳಬಹುದು. ಈ ದಿನವನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮೈತ್ರೇಯಿ ಮುಹೂರ್ತದ ಸಮಯವನ್ನು ತಿಳಿಸ್ತೀನಿ. ಸಾಕಷ್ಟು ಜನ ಹೊಸದಾಗಿ ನೋಡ್ತಾ ಇರುವಂಥವ್ರಿಗೆ ಮೈತ್ರೇಯಿ ಮುಹೂರ್ತದ ಬಗ್ಗೆ ಗೊತ್ತಿರೋದಿಲ್ಲ. ಸಾಲ ಮಾಡ್ಕೊಂಡಿರ್ತೀರ, ಗೆರವಿ ಇಟ್ಟಿರ್ತೀರ ಒಡವೆಗಳನ್ನ ಹಾಗೂ ವೆಹಿಕಲ್ಸ್ ಮೇಲೆ ಲೋನ್ ತಗೊಂಡಿರ್ತೀರ, ಮನೆಗಳ ಮೇಲೆ ಲೋನ್ ತಗೊಂಡಿರ್ತೀರ, ಇನ್ನು ಬೈ ಹ್ಯಾಂಡ್ ಸಾಲವನ್ನು ಮಾಡ್ಕೊಂಡಿರ್ತೀರ, ಬಡ್ಡಿ ಕಟ್ಟೋದಕ್ಕಾಗೋದಿಲ್ಲ. ಈ ಥರ ಸಮಸ್ಯೆಗಳು ಜಾಸ್ತಿ ಇರುತ್ತೆ ನೋಡಿ, ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದು. ಈ ಸಮಯದಲ್ಲಿ ಅಂದರೆ ಮೈತ್ರೇಯಿ ಮುಹೂರ್ತದ ಸಮಯವನ್ನು ತಿಳಿಸ್ತೀನಿ. ಸರಿಯಾಗಿ ಆ ಸಮಯದಲ್ಲಿ ನೀವು ಒಂದು ಅವ್ರ ಕೈಗೆ ಕೊಡೋದಾದರೆ, ಇಲ್ಲಾಂದರೆ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ನು ನಮಗೆ ಅವೈಲೇಬಲ್ ಇದೆ ಮಾಡ್ಕೊಳ್ತೀವಿ ಅನ್ನೋದಾದರೆ ಆ ಥರನೂ ಮಾಡಬಹುದು. ಎರಡೂ ನಮಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಮಾತ್ರ ನೀವು ಒಂದು ಚೀಟಿಯಲ್ಲಿ ಬರ್ಕೊಳ್ಳಿ. ಸುಮಾರು ಜನಕ್ಕೆ ಲಕ್ಷಗಳು ಸಾಲ ಮಾಡ್ಕೊಂಡಿದ್ರೆ ನಾವು ಸಾವಿರಾರು ರೂಪಾಯಿ ಕೊಡೋಕ್ಕೋದ್ರೆ ಒಪ್ಕೊಳ್ಳೋದಿಲ್ಲ, ಇಲ್ಲಾಂದರೆ ನೂರಾರು ರೂಪಾಯಿ ಕೊಡೋದಕ್ಕೂ ಕೂಡ ಒಪ್ಕೊಳ್ಳೋದೇ ಇಲ್ಲ. ಯಾಕಂದರೆ ಅಷ್ಟು ದುಡ್ಡನ್ನು ಕೊಟ್ಟಿರ್ತೀವಿ, ಈಗ ಈ ಥರ ಮಾಡ್ತಾರೆ ಅಂತಂದ್ಬಿಟ್ಟು. ಮೈತ್ರೇಯಿ ಮುಹೂರ್ತ ಬಂದು ನಮಗೆ ಸರಿಯಾಗಿ ಮಧ್ಯಾಹ್ನ 2:53 ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಇನ್ನು ಸಂಜೆ 5:03 ಮುಕ್ತಾಯವಾಗುತ್ತೆ. ಮಧ್ಯಾಹ್ನ ಮತ್ತೊಂದು ಬಾರಿ ಹೇಳ್ತೀನಿ, ಮೈತ್ರೇಯಿ ಮುಹೂರ್ತದ ಸಮಯ ಮಧ್ಯಾಹ್ನ ಬಂದು 2:53 ಪ್ರಾರಂಭವಾಗುತ್ತೆ, ಸಂಜೆ 5:03 ಮುಕ್ತಾಯ ಆಗುತ್ತೆ. ಈ 2 ಗಂಟೆಗಳ ಕಾಲಾವಕಾಶದಲ್ಲಿ ನಮಗೆ ಚೀಟಿಯನ್ನು ಬರ್ಕೊಳ್ಬಹುದು, ಇಲ್ಲಾಂದರೆ ನೀವು ಗಿರ್ವಿ ಇಟ್ಟಿರುವ ಅಂಗಡಿಗೆ ಹೋಗ್ಬಿಟ್ಟು ಒಡವೆಗೆ ಬಿಡಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಹಣವನ್ನು ಕಟ್ಟಬಹುದು, ಬಡ್ಡಿಯನ್ನು ಕಟ್ಟಬಹುದು, ಇಲ್ಲಾಂದರೆ ನೀವು ಬ್ಯಾಂಕಲ್ಲಿ ಹೋಗಿ ಏನಾದರೂ ಲೋನ್ ತಗೊಂಡಿದ್ರೆ ಕಟ್ಟಬಹುದು, ಇಲ್ಲ ಕೈಗೇ ಅವ್ರಿಗೆ ದುಡ್ಡನ್ನು ಕೊಡಬಹುದು. ನೋಡಿ, ಇಷ್ಟು ಫೆಸಿಲಿಟಿ ಇದೆ. ಇಷ್ಟೆಲ್ಲ ಆಗೋದಿಲ್ಲ ಅಂತ ಹೇಳಿದ್ರೆ ಮಾತ್ರ ನೀವು ಯಾರ ಹತ್ರ ತಗೊಂಡಿರ್ತೀರ ನೋಡಿ, ಅವ್ರ ಹೆಸರು ಇಷ್ಟು ಸಾವಿರ ಅಥವಾ ಇಷ್ಟು ಲಕ್ಷ ತಗೊಂಡಿದ್ದೀವಿ ದುಡ್ಡು ಅವ್ರ ಹತ್ರ, ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಅವರಿಗೆ ದುಡ್ಡನ್ನು ವಾಪಸ್ ಕೊಟ್ಟಿದ್ದೀವಿ ಅಂತ ಬರ್ಕೊಳ್ಳಿ. ಈ ಥರ ಪಾಸಿಟಿವ್ ಆಗಿ ಬರೆದುಬಿಟ್ಟು ನೀವು ಅವ್ರಿಗೆ ಎಷ್ಟು ದುಡ್ಡು ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ ನೋಡಿ, ಅಷ್ಟನ್ನು ನೀವು ಒಂದು ಎನ್ವಾಲಪ್ ಕವರಲ್ಲಿ ಇಟ್ಕೊಳ್ಳಿ. ಇಲ್ಲಾಂದರೆ ನಾವು ಮದುವೆಗಳಲ್ಲಿ ಒಂದು ಮುಯಿ ಮಾಡ್ತೀವಲ್ವ ಕವರು, ಆ ಥರ ಕವರು ಅಂಗಡಿಗಳಲ್ಲೆಲ್ಲ ನಮಗೆ ಸಿಗುತ್ತೆ, ಲೋಕಲ್ ಅಂಗಡಿಗಳಲ್ಲೆಲ್ಲ ತಗೊಂಡಿದ್ದೆ ಅದರಲ್ಲಿ ಇಡಿ. ಅದರಲ್ಲಿ ಇಟ್ಬಿಟ್ಟು 3 ಮೈತ್ರೇಯಿ ಮುಹೂರ್ತಗಳು ಈ ಥರ ಮಾಡ್ಕೊಳ್ಬೇಕು. ಇದೇ ಥರ ಸೇಮ್ ಫಾಲೋ ಮಾಡಬೇಕು. ಆ ಮೂರನೇ ಮೈತ್ರೇಯಿ ಮುಹೂರ್ತ ಮಾಡ್ತಿರಲ್ವ, ಆ ಮಾಡಾದಮೇಲೆ ಅಷ್ಟು ದುಡ್ಡನ್ನು ನೀವು ಸೇರಿಸಿ ಅವ್ರಿಗೆ ತಗೊಂಡೋಗಿದ್ದೆ ಕೈಗೆ ಕೊಟ್ಬಿಡಬೇಕು. ಇನ್ನು ಈ ಚೀಟಿಗಳು ಬರೆದಿರ್ತೀರಲ್ವ, ಅದನ್ನು ಹರಿಯುವ ನೀರಿಗೆ ಬಿಡಬೇಕು ಸ್ನೇಹಿತರೆ.
ಹರಿಯುವ ನೀರಿಲ್ಲಕ್ಕ ನಮ್ಮ ಹತ್ರ ಅಂತ ಹೇಳಿದರೆ ಮಾತ್ರ ಒಂದು ದೊಡ್ಡದಾಗಿ ಟಬ್ ಇರುತ್ತಲ್ವ ನಮ್ಮ ಮನೆಗಳಲ್ಲಿ, ಆ ಟಬ್ಬಲ್ಲಿ ನೀರನ್ನು ತುಂಬಿಸ್ಬಿಟ್ಟಿದ್ದೆ, ಚೀಟಿಗಳನ್ನು ಅದರಲ್ಲಿ ಹಾಕ್ಬಿಡಿ, ನೆನೆಸ್ಬಿಟ್ಟಿದ್ದೆ. ಅದನ್ನು ಮತ್ತೆ ನೀವು ಅದು ಸ್ವಲ್ಪ ತೇವ ಬಂದು ಮೆತ್ತಗಾಗ್ಬಿಡುತ್ತಲ್ವ, ಅದನ್ನು ತಗೊಂಡೋಗಿ ಇನ್ನು ನೀವು ಪಾಟ್ಗಳು ಅದರಲ್ಲಿ ಹಾಕ್ಬಿಡಬಹುದು ನೀರು ಸಮೇತ, ನೀರು ಕೂಡ ವೇಸ್ಟ್ ಆಗೋದಿಲ್ಲ. ಈ ಥರ ಮಾಡ್ಕೊಳ್ಬಹುದು. ಆ ಥರ ಮಾಡಿಕೊಂಡ್ರೆ ಸಾಲಗಳು ಬೇಗ ತೀರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಳ್ಳಿ. ಮತ್ತು ನಮಗೆ ಇವತ್ತು ಏಂಜಲ್ ಡೇ ಆಗಿರೋದ್ರಿಂದ ಈ ದಿನವನ್ನು ನೀವು ಒಂದು ಮುಖ್ಯವಾಗಿರುವಂಥ ಕೋರಿಕೆಗಳನ್ನು ಬರ್ಕೊಳ್ಳಿ. ಬರೆದುಬಿಟ್ಟು ಸೇಮ್ ಒಂದು 7 ಡೇಸು ನೀವು ಇವತ್ತು ಯಾವ ಸಮಯಕ್ಕೆ ಬರೀತೀರ ನೋಡಿ, ಸೇಮ್ ನಾಳೆ ಕೂಡ ಅದೇ ಸಮಯಕ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಡೆಡಿಕೇಶನ್ನು, ಒಂದು ಸಿಸ್ಟಮ್ ಅನ್ನೋದು ನಾವು ಇಟ್ಕೊಳ್ಳೇಬೇಕು. ಇವತ್ತು ನಾವು ಏನಾದರೂ ನಾಯಿಗಳಿಗೆ ತಿಂಡಿ ಹಾಕ್ತೀವಿ ಅಂದ್ಕೊಳ್ಳಿ, ಪಕ್ಷಿಗಳಿಗೆ ತಿಂಡಿ ಹಾಕ್ತೀವಿ ಅಂದ್ಕೊಳ್ಳಿ, ಹಾಗೆ ನಾವು ಕೆಲಸಕ್ಕೆ ಹೋಗಬೇಕು ಅಂದರೂ ಕೂಡ ಒಂದು ಸಮಯ ಅನ್ನೋದು ನಿರ್ಧಾರ ಆಗಿರುತ್ತಲ್ವ, ಆ ಸಮಯವನ್ನು ಫಾಲೋ ಮಾಡಬೇಕು. ಆ ಸಮಯಕ್ಕನುಗುಣವಾಗಿ ನೀವು ಇವತ್ತು ಯಾವ ಥರ ಮಾಡ್ಕೊಂಡಿರ್ತೀರೋ ಸೇಮ್ ಅದನ್ನು 7 ಡೇಸು ಕೂಡ ಅದೇ ಸಮಯನೇ ಫಾಲೋ ಮಾಡಬೇಕು. ಇವತ್ತು ಏನು ಕೋರಿಕೆ ಕೇಳಿಕೊಂಡು ಬರೆದಿರ್ತೀರೋ ಅದನ್ನೇ ಮತ್ತೆ ನೀವು ಬರಿಬೇಕಾಗುತ್ತೆ. ಇವತ್ತೊಂದು ಕೋರಿಕೆ, ನಾಳೆ ಒಂದು ಕೋರಿಕೆ ಅನ್ನೋದು ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ, ಬರಿಬೇಡಿ, ಸೇಮ್ ಬರ್ಕೊಳ್ಳಿ. 7 ದಿನ ಕಂಪ್ಲೀಟ್ ಆದಮೇಲೆ ಅದನ್ನು ನೀವು ಎಲ್ಲಾದರೂ ರಿಮೂವ್ ಮಾಡಬಹುದು, ಸುಟ್ಟು ಬಿಡಬಹುದು, ಬಿಸಾಕ್ಬಹುದು, ಏನಾದರೂ ಮಾಡ್ಕೊಳ್ಳಿ. ಒಳ್ಳೆ ಕೋರಿಕೆಗಳನ್ನ ಕೇಳಿಕೊಂಡ್ರೆ ನಿಮ್ಮ ಮನಸ್ಸಿನಿಂದ ಆ ದೇವರ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಆಸೆಗೆ ಬದಲು ದುರಾಸೆಯಿಂದ ಕೇಳ್ಕೊಳ್ಳೋಕೋದ್ರೆ ನಮಗೆ ಕೋರಿಕೆಗಳು ನೆರವೇರೋದಿಲ್ಲ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ.